ಮತ್ತೆ ಕೊತ್ತಲವಾಡಿ ಸಿನಿಮಾ ವಿವಾದ. ರಾಕಿಂಗ್ ಸ್ಟಾರ್ ಯಶ್ ತಾಯಿಯಿಂದ ದೂರನ್ನ ದಾಖಲು ಮಾಡಲಾಗಿದೆ. ಹಾಗಾದ್ರೆ ಏನಾಯ್ತು? ಮತ್ತೆ ಕೊತ್ತಲವಾಡಿ ಸಿನಿಮಾ ವಿವಾದ. ರಾಕಿಂಗ್ ಸ್ಟಾರ್ ಯಶ್ ತಾಯಿಯಿಂದ ದೂರನ್ನ ದಾಖಲು ಮಾಡಲಾಗಿದೆ. ಪಿಆರ್ಒ ಹರೀಶ್ ಅರಸು ಸೇರಿ ಐವರ ವಿರುದ್ಧ ಎಫ್ಐಆರ್. ಹಣ ಪಡೆದು ಪ್ರಮೋಷನ್ ಮಾಡದ ಆರೋಪ ಕೇಳಿಬಂದಿದೆ. ಹರೀಶ್ ಅರಸು, manu, nithin, mahesh guru, ಸ್ವರ್ಣಲತಾ ಎಂಬುವವರ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಆರೋಪಿಗಳಿಗೆ ಹೈಗ್ರೌಂಡ್ ಪೊಲೀಸರಿಂದ ನೋಟಿಸ್ ಅನ್ನ ನೀಡಲಾಗಿದೆ. ಮತ್ತೆ ಕೊತ್ತಲವಾಡಿ ಸಿನಿಮಾ ವಿವಾದ. ರಾಕಿಂಗ್ ಸ್ಟಾರ್ ಯಶ್ ತಾಯಿಯಿಂದ ದೂರನ್ನ ದಾಖಲು ಮಾಡಲಾಗಿದೆ. ಸಿನಿಮಾ ಪ್ರಮೋಷನ್ ಮಾಡ್ತೀವಿ ಅಂತ ಹಣವನ್ನ ಪಡ್ಕೊಂಡಿದ್ರು, ಆದ್ರೆ ಈ ನಮ್ಮ ಸಿನಿಮಾವನ್ನ ಪ್ರಮೋಷನ್ ಮಾಡಿಲ್ಲ, ಅಂದ್ರೆ ಕೊತ್ತಲವಾಡಿ ಸಿನಿಮಾವನ್ನ ಪ್ರಮೋಷನ್ ಮಾಡಿಲ್ಲ ಎಂಬ ಆರೋಪವನ್ನ ಮಾಡಿದ್ದಾರೆ. ಸದ್ಯಕ್ಕೆ ಐವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಪಿಆರ್ಒ ಹರೀಶ್ ಅರಸು ಸೇರಿ ಐವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಿರುವಂಥದ್ದು. ಹಣ ಪಡ್ಕೊಂಡಿದ್ದಾರೆ, ಆದ್ರೆ ನಮ್ಮ ಸಿನಿಮಾ ಪ್ರಮೋಷನ್ ಕೂಡ ಮಾಡಿಲ್ಲ ಎಂಬ ಆರೋಪ ಸದ್ಯಕ್ಕೆ ಕೇಳಿ ಬರ್ತಾ ಇದೆ ಆ ಐವರ ವಿರುದ್ಧವಾಗಿ. ಅಂದ್ರೆ ಹರೀಶ್ ಅರಸು ಆಗಿರಬಹುದು, manu, nithin, mahesh guru, ಸ್ವರ್ಣಲತಾ ಎಂಬುವವರ ಮೇಲೆ ಸದ್ಯಕ್ಕೆ ಎಫ್ಐಆರ್ ಕೂಡ ದಾಖಲು ಮಾಡಲಾಗಿದೆ. ಇನ್ನು ಆರೋಪಿಗಳಿಗೆ ಹೈಗ್ರೌಂಡ್ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ನೋಟಿಸ್ ಕಳುಹಿಸುವ ಕೆಲಸವನ್ನ ಮಾಡಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಅವರು ಕೂಡ ಹಾಜರಾಗಬೇಕಾಗತ್ತೆ. ಮತ್ತೊಂದು ಕಡೆ ಯಶ್ ತಾಯಿ ಅವ್ರನ್ನು ಕೂಡ ವಿಚಾರಣೆ ಮಾಡ್ತಾರೆ. ಈ ರೀತಿಯಾಗಿ ಆರೋಪ ಮಾಡಿದ್ದೀರಾ ನೀವು, ಎಷ್ಟು ದುಡ್ಡು ಕೊಟ್ಟಿದ್ರಿ, ಯಾವಾಗ ಕೊಟ್ಟಿದ್ರಿ, ಯಾವ ರೀತಿ ಪ್ರಮೋಷನ್ ಮಾಡ್ತೀವಿ ಅಂತ ಅವ್ರು ಒಪ್ಕೊಂಡಿದ್ರು, ಅದೆಲ್ಲದರ ಬಗ್ಗೆ ಕೂಡ ಇವ್ರನ್ನು ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಜೊತೆಗೆ ಈಗ ಪಿ ಆರ್ ಒ ಹರೀಶ್ ಆಗಿರಬಹುದು ಅಥವಾ ಮನು ಆಗಿರಬಹುದು, ನಿತಿನ್, ಮಹೇಶ್ ಗುರು, ಸ್ವರ್ಣಲತಾ ಇವರನ್ನು ಕೂಡ ಪ್ರಶ್ನೆ ಮಾಡುವ ಕೆಲಸವನ್ನ ಮಾಡ್ತಾರೆ. ಅರವತ್ನಾಲ್ಕು ಲಕ್ಷ ಹಣ ಪಡೆದು ಸಿನಿಮಾ ಪ್ರಚಾರ ಮಾಡಲಿಲ್ಲ. ಲಕ್ಷ ಲಕ್ಷ ಹಣ ಪಡೆದು ಚಿತ್ರದ ಬಗ್ಗೆ ಡಿ ಪ್ರಮೋಟ್, ಚಿತ್ರವನ್ನ ಡಿ ಪ್ರಮೋಟ್ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ ಯಶ್ ತಾಯಿ. ಮತ್ತೆ ಹಣಕ್ಕೆ ಬೇಡಿಕೆ ಇಟ್ಟಿರೋದಾಗಿ ಆರೋಪವನ್ನ ಮಾಡಿದ್ದಾರೆ. ಹಣ ಕೊಡದೇ ಇದ್ದಲ್ಲಿ ಗಲಾಟೆ ಮಾಡೋದಾಗಿ ಬೆದರಿಕೆಯನ್ನು ಕೂಡ ಹಾಕಿದ್ದಾರಂತೆ. ಇತ್ತೀಚೆಗೆ ಬೆದರಿಕೆ ಕರೆಗಳು ಬರ್ತಾ ಇರೋದಾಗಿ ದೂರನ್ನ ದಾಖಲು ಮಾಡಿದ್ದಾರೆ. ಈ ಸಂಬಂಧ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅರವತ್ನಾಲ್ಕು ಲಕ್ಷ ಹಣವನ್ನ ಪಡೆದು ಸಿನಿಮಾವನ್ನ ಪ್ರಮೋಷನ್ನೇ ಮಾಡಿಲ್ವಂತೆ, ಡಿ ಪ್ರಮೋಷನ್ ಮಾಡಿದ್ದಾರಂತೆ. ಜೊತೆಗೆ ಅರವತ್ನಾಲ್ಕು ಲಕ್ಷ ಹಣ ಪಡೆಯೋದಲ್ಲದೆ ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಕೊಡಬೇಕು ಅಂತ ಬೇಡಿಕೆ ಇಟ್ರಂತೆ. ಸದ್ಯಕ್ಕೆ ಈ ಒಂದು ಕೊತ್ತಲವಾಡಿ ಸಿನಿಮಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವಾದ ಹೆಚ್ಚಾಗಿದೆ. ಚಿತ್ರವನ್ನ ಡಿ ಪ್ರಮೋಟ್ ಮಾಡಿದ್ದಾರೆ ಅಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಸದ್ಯಕ್ಕೆ ರಾಕಿಂಗ್ ಸ್ಟಾರ್ ಯಶ್ ತಾಯಿಯಿಂದ ದೂರು ದಾಖಲಾಗಿದೆ. ಹಣವನ್ನ ಪಡ್ಕೊಂಡು ಪ್ರಮೋಷನ್ ಮಾಡಿಲ್ಲ ಎಂಬ ಆರೋಪವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಏನು ಆರೋಪಿಗಳಿದ್ದಾರೆ ಅಂದ್ರೆ ಐದು ಜನರ ಹೆಸರು ಏನಿದೆ ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ನೀಡುವ ಕೆಲಸವನ್ನು ಕೂಡ ಪೊಲೀಸರು ಮಾಡಿದ್ದಾರೆ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ವಿಚಾರಣೆಯನ್ನ ಮಾಡ್ತಾರೆ ಪೊಲೀಸರು?
ಸಾಹಿತ್ಯ ಏನಂದ್ರೆ ಹೈಗ್ರೌಂಡ್ ಪೊಲೀಸ್ ಠಾಣೆಗೆ ಏನು ಯಶ್ ಅವರ ತಾಯಿ ಒಂದು ದೂರನ್ನ ಕೊಟ್ಟಿರುವಂತದ್ದು. ಅಂದ್ರೆ ಸಿನಿಮಾ ವಿಚಾರಣೆಗೆ ಸಂಬಂಧಪಟ್ಟಂತೆ ಮತ್ತೆ ಸಿನಿಮಾ ಪ್ರಮೋಟ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಿ ಆರ್ ಹರೀಶ್ ಯಾರಿದ್ದಾರೆ, ಸೊ ಅವರಿಗೆ ಸುಮಾರು ಅರವತ್ನಾಲ್ಕು ಲಕ್ಷಗಳನ್ನ ನಾನಷ್ಟು ಹಣವನ್ನ ಕೊಟ್ಟಿದ್ದೀನಿ. ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯಿಂದ ಆ ಚಿತ್ರವನ್ನ ಪ್ರಮೋಟ್ ಮಾಡಿಲ್ಲ, ಬೇಕಾದ್ರೆ ಅದನ್ನ ಡಿ ಪ್ರಮೋಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸಹ ಅವ್ರ ತಾಯಿ ಏನೋ ಉಲ್ಲೇಖ ಅದು ಉಲ್ಲೇಖ ಮಾಡಿ ದೂರನ್ನ ಕೊಟ್ಟಿರುವಂತದ್ದು. ಅಂದ್ರೆ ಅವರ ಮೊದಲ ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದಂತ ಕೊತ್ತಲವಾಡಿ ಏನು ಸಿನಿಮಾ ಇದೆ, ಈ ಸಿನಿಮಾಕ್ಕಾಗಿ ಸುಮಾರು ಪಿ ಆರ್ ಇರ್ಬೋದು, ಮತ್ತೆ ಏನು ದೃಶ್ಯ ಮಾಧ್ಯಮ ಇರ್ಬೋದು, ಮತ್ತೆ ಪ್ರಿಂಟ್ ಮೀಡಿಯಾದಲ್ಲಿ ಒಂದಷ್ಟು ಪ್ರಮೋಷನ್ ಗಾಗಿ ಅಡ್ವರ್ಟೈಸ್ ಜಾಹೀರಾತು ಕೊಡಲು ಅವರು ಒಂದಷ್ಟು ಎರಡು ಬಾರಿ ಸಾಕಷ್ಟು ಬಾರಿ ಹಣವನ್ನ ಪಡೆದಿದ್ದಾರೆ. ಆದ್ರೆ ಎಲ್ಲೂ ಸಹ ಸಿನಿಮಾದ ಬಗ್ಗೆ ಏನು ಪ್ರಮೋಟ್ ಮಾಡುವಂತಹ ಸನ್ನಿವೇಶಗಳು ಕಂಡು ಬಂದಿಲ್ಲ. ಅದನ್ನ ಡಿ ಪ್ರಮೋಟ್ ಮಾಡುವಂತಹ ಕೆಲಸವನ್ನ ಹರೀಶ್ ಅವರು ಮಾಡಿದ್ದಾರೆ ಅಂತ ಬಿಟ್ಟು ಹರೀಶ್ ಮತ್ತು ಇತರರನ್ನ ಸೇರ್ಕೊಂಡು ಏನು ಅವರ ತಾಯಿ ಯಶ್ ಅವರ ತಾಯಿ ದೂರನ್ನ ಕೊಟ್ಟಿರುವಂತಹ ದೂರಿನ ಮೇರೆಗೆ ಐವರ ವಿರುದ್ಧ ಇದೀಗ ಏನು ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಎಫ್ I R ಸಹ ದಾಖಲು ಮಾಡ್ಕೊಂಡಿದ್ದಾರೆ. ಮತ್ತೆ ಪೊಲೀಸರು ಸಹ ಯಾರು ಹಣವನ್ನ ಪಡೆದಿದ್ರು ಪಿ ಆರ್ ಸೇರಿ ಹರೀಶ್ ಐದು ಜನ ಇದ್ದಾರೆ, ಸೊ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಹಣ ಅಂದ್ರೆ ಹರೀಶ್ ಅವರ ಕೇಳುವಂತ ಸಂದರ್ಭದಲ್ಲಿ ಅವರು ಈ ಯಾವುದೇ ರೀತಿಯಾದಂತಹ ಉತ್ತರವನ್ನ ಕೊಟ್ಟಿಲ್ಲ. ಮತ್ತೆ ಫೋನ್ ಕರೆ ಮಾಡಿದ್ರು ಸಹ ಅವರು ಫೋನ್ ಕರೆಯನ್ನ ಸ್ವೀಕಾರ ಮಾಡ್ತಾ ಇಲ್ಲ ಅಂತ ಹೇಳಿ ಸಹ ಹೇಳಿರೋದು. ಮತ್ತೆ ಈ ಬೇರೆ ಬೇರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ನಂಬರ್ ಗಳಿಂದ ಬೆದರಿಕೆ ಕರೆಗಳು ಸಹ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಏನು ಯಶ್ ಅವರ ತಾಯಿ ದೂರಿನೆಲ್ಲ ಉಲ್ಲೇಖ ಮಾಡಿರುವಂತದ್ದು ಸಾಹಿತ್ಯ. ಸೊ ಹಾಗಾಗಿ ಈಗ ಪೊಲೀಸರು ಸಹ ಏನು ಈಗ ಈ ಪ್ರಕರಣ ದಾಖಲಿಸಿಕೊಂಡು ಏನು ಐವರು ಯಾರು ಜನ ಇದೆ, ಹರೀಶ್ ಇರ್ಬೋದು, ಹರೀಶ್ ಅರಸ್ ಇರ್ಬೋದು, ಮತ್ತೆ manu, ನಿತಿನ್, ಮತ್ತೆ ಮಹೇಶ್ ಗುರು, ಸ್ವರ್ಣಲತಾ ಎಂಬುವರ ಮೇಲೆ ಎಫ್ I R ಅನ್ನ ದಾಖಲು ಮಾಡಿದ್ದಾರೆ. ಮತ್ತೆ ಅವರಿಗೆ ನೋಟಿಸ್ ಅನ್ನ ಸಹ ಜಾರಿ ಕೊಟ್ಟಿರುವಂತದ್ದು ಸಾಹಿತ್ಯ.
ಓಕೆ, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.